ಟ್ರಿಪ್ಪಿಂದ ಬಂದರು. ನನಗೋಸ್ಕರ ಏನು ತಂದಿದ್ದಾರೆ ಏನು ಅನ್ನೋದನ್ನ ತೋರಿಸೋಣ. ಡ್ರೈ ಫ್ರೂಟ್ಸ್ ಚಾಕ್ಲೇಟು ಇದೆಲ್ಲ ಇಷ್ಟೊಂದು ಏನಕ್ಕೆ ಅಂತ ಅಂದರೆ ಆಲ್ಮೋಸ್ಟ್ ನನ್ನ ಮಗನಿಗಂತೆ. ಎರಡು ಬ್ಯಾಗ್ ಇದೆ. ಫಸ್ಟು ಒಂದು ಬ್ಯಾಗ್ನ ತೋರಿಸ್ಬಿಡ್ತೀನಿ.
Vietnam.
For the first time ನನಗೋಸ್ಕರ ತಗೊಬಂದಿರೋದು ಏನೇನು. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಂಡ್ರೆಡ್ ಕೆ ಫಾಲೋವರ್ಸ್ನ ರೀಚ್ ಮಾಡಬೇಕು ಸಬ್ಸ್ಕ್ರೈಬರ್ನ ಅಂತ ತುಂಬ ಆಸೆ ಇದೆ. ಆ್ಯಂಡ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಆದಮೇಲೆ ನಾನು ಹೋಮ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಹಂಗಾಗಿ ನನಗಿಂತ ಅದು ನಮ್ಮ ಅಪ್ಪು ಆಸೆ. ಯಾವಾಗ ನಿಮಗೆ ಸಿಲ್ವರ್ ಬಟನ್ ಬರುತ್ತೆ, ಸಿಲ್ವರ್ ಬಟನ್ ಬರುತ್ತೆ ಅಂತ ತುಂಬ ಕುತೂಹಲದಿಂದ ಕಾಯ್ತಿದ್ದಾನೆ ನಮ್ಮ ಅಪ್ಪು. ದಿನಾ ಕೇಳ್ತಿರ್ತಾನೆ ನನ್ನ. ಸೊ ಇವಾಗ ನನಗೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗ್ತಾ ಇಲ್ಲ ಬಾಣಂತಿ ಇರೋದ್ರಿಂದ. ಹಂಗಾಗಿ ಡೈಲಿ ಕೇಳ್ತಾ ಇರ್ತಾನೆ, ನೀವು ವೀಡಿಯೋ ಎಲ್ಲ ಮಾಡಿ. ಮತ್ತು ಅವನ ಜೊತೆ ಕಾಮಿಡಿ ವೀಡಿಯೋಸ್ ಎಲ್ಲ ಮಾಡ್ತಿದ್ವಿ ಸ್ವಲ್ಪ ದಿನ. ಬಟ್ ಅವನದು ಕ್ಲಾಸು, ಟ್ಯೂಷನ್ನು, ಹಂಗಾಗಿ ಟೈಮು ಮ್ಯಾಚ್ ಆಗ್ತಿಲ್ಲ. ಸೊ ಮಾಡೋಕ್ಕಾಗ್ತಾಯಿಲ್ಲ ಗೈಸ್. ಇವಾಗ ನನ್ನ ಹಸ್ಬೆಂಡ್ ಟ್ರಿಪ್ಪಿಂದ ಬಂದರು. ನನಗೋಸ್ಕರ ಏನು ತಂದಿದ್ದಾರೆ ಏನು ಅನ್ನೋದನ್ನ ತೋರಿಸೋಣ ಅಂತ ಹೇಳಿ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಅನ್ಬಾಕ್ಸಿಂಗ್ ಅಂದರೆ ಆಲ್ರೆಡಿ ನಾವೆಲ್ಲ ನೋಡಿ ಎಲ್ಲ ಆಗೈತೆ, ಇಷ್ಟ ಆಯಿತು ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಅಪ್ಪುಗೆ ಏನು ಬೇಕು ಅಂತ ಅಂದರೆ ನನಗೆ ಕೇಳಿದರು, ಬಟ್ ನಾನು ನನಗೇನು ಬೇಡ, ನಾನು ಹೋದಾಗ ತಗೊಳ್ಳೋಣ ಅಂತ ಹೇಳಿದ್ದೆ. ಲೈಕ್ ಅಂದರೆ ಬಾಯ್ಸಿಗೆ ಅಷ್ಟು ಏನು ಸೆಲೆಕ್ಟ್ ಮಾಡಬೇಕು, ಏನು ತೊಗೋಬೇಕು ಅಂತ ಗೊತ್ತಾಗಲ್ಲ ಅಂತ ಹೇಳಿ ಏನು ಬೇಡ ನನಗೆ ಅಂತ ಹೇಳಿದ್ದೆ ನಾನು. ಮಾಧು ಅವ್ರು ಕೇಳಿದರು ಏನು ಬೇಕಪ್ಪ ಅಂತ. ಬಟ್ ಅಪ್ಪು ಮಾತ್ರ ನಂಗೆ ಏನೂ ಬೇಡ, ಚಾಕ್ಲೇಟ್ ಅಷ್ಟೇನೆ. ಬಟ್ ನಮ್ಮ ಅಪ್ಪುದು ಒಂದು ಏನು ತುಂಬ ಇಷ್ಟ ಆಗೋದು ಅಂತ ಅಂದರೆ ಅದು ಬೇಕು ಇದು ಬೇಕು ಅಂತ ಯಾವತ್ತೂ ಹಠ ಮಾಡಲಿಲ್ಲ ಗೈಸ್. ಆನೆಸ್ಟಾಗಿ ಹೇಳ್ತೀನಿ ನನ್ನ ಮಗನ ವಿಷಯದಲ್ಲಿ ತುಂಬ ಲಕ್ಕಿ ನಾವು ಅಪ್ಪು ವಿಷಯದಲ್ಲಿ. ಅಂದರೆ ಕೆಲವ್ರು ಏನಾದರೂ ಅದು ನೋಡಿದ ತಕ್ಷಣ ನನಗೆ ಬೇಕೇ ಬೇಕು ಹಠ ಮಾಡಿಕೊಂಡು, ಲೈಕ್ ನಾವು ಅಷ್ಟೇ ಆ ಥರ ಯಾವತ್ತೂ ಬೆಳೆಸ್ಲಿಲ್ಲ ಅವನನ್ನು. ಸೊ ಅವ್ರ ಜೊತೆನೇ ಇರಬೇಕು, ಇವ್ರ ಜೊತೆನೇ ಇರಬೇಕು, ಅವ್ರ ಜೊತೆ ಮಾತಾಡಬೇಕು, ಆ ಥರ ಎಲ್ಲ ಮಕ್ಕಳನ್ನ ಬೆಳೆಸಿದ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಮತ್ತು ತೀರಾ ಅವ್ರನ್ನ ಅವ್ರು ಇಷ್ಟಪಟ್ಟಿದ್ದನ್ನು ಎಲ್ಲನೂ ಕೊಡಿಸ್ತಾ ಹೋಗ್ತಿದ್ದಾಗ ನಮ್ಗಳ ವ್ಯಾಲ್ಯೂ ಗೊತ್ತಾಗಲ್ಲ ಅವರಿಗೆ. ಹಾಗಾಗಿ ಜಾಸ್ತಿ ಲೈಕ್ ಅವ್ರಿಗೆ ಯೂಸ್ಫುಲ್ ಆಗೋ ಅಂಥದ್ದನ್ನ ಕೊಡಿಸಿದ್ರೆ ಓಕೆ, ಅನ್ಯೂಸ್ಫುಲ್ದು ಪ್ರಾಡಕ್ಟ್ ಆಗಿರ್ಬೋದು, ವಸ್ತು ಆಗಿರ್ಬೋದು, ಯಾವುದನ್ನು ಜಾಸ್ತಿ ನಾವು ಕೊಡೋಕ್ಕೆ ಹೋಗಲ್ಲ. ಸೊ ಲೈಕ್ ಇವಾಗ ಫಸ್ಟು ಅವ್ನು ಕೇಳಿದ್ದಿದ್ದು ಚಾಕ್ಲೇಟು, ಡಾರ್ಕ್ ಚಾಕ್ಲೇಟು ತಂದಿದ್ರು. ನಾನು ಆಲ್ರೆಡಿ ಖಾಲಿ ಮಾಡವನೆ. ಅದರಲ್ಲಿ ಮೂರು ನಾಲ್ಕು ಥರ ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ ಎಲ್ಲ ತಂದವ್ರೆ.
ನೋಡಿ, ಆಲ್ರೆಡಿ ಎಲ್ಲ ಓಪನ್ ಮಾಡಿಕೊಂಡು ಅಪ್ಪು ಚೆನ್ನಾಗೈತೆ ಅಂತ ಅಂತಿದ್ದ ಚಾಕ್ಲೇಟ್ನ. ಆ್ಯಂಡ್ ಇದು ಅಷ್ಟೇ ಡ್ರೈ ಫ್ರೂಟ್ಸ್ ಚಾಕ್ಲೇಟು. ಇದೆಲ್ಲ ಇಷ್ಟೊಂದು ಏನಕ್ಕೆ ಅಂತ ಅಂದರೆ, ಆಲ್ಮೋಸ್ಟ್ ಮಾದು ಅಂದರೆ ಈ ಥರ ತಿನ್ನೋ ಅಂಥದ್ದು ಐಟಮ್ ಏನೇ ತಂದ್ರೂ ನಮ್ಮ ಶಾಪಲ್ಲಿ ವರ್ಕ್ ಮಾಡೋರ್ಗು ಕೊಡೋಕ್ಕೋಸ್ಕರ ತಗೊಬರ್ತಾರೆ. ಇದರಲ್ಲಿ ಕೋಕೋನಟ್ಟು ಮತ್ತು ಬಾದಾಮು ಇದೆಲ್ಲ ಇದೆ ಫ್ಲೇವರ್ದು. ಮತ್ತು ಇದು ಫುಲ್ಲು ಚಾಕ್ಲೇಟಲ್ಲೇನೆ. ಸೆವೆನ್ ಹಂಡ್ರೆಡ್ ಗ್ರಾಮ್ ಗೈಸ್. ಅದ್ರ ಕಾಸ್ಟ್ ಮಾತ್ರ ಗೊತ್ತಿಲ್ಲ ನನಗೆ. ಸೊ ಆದರೆ ಅವ್ರು ಹೋಗಿದ್ದಿದ್ದು ಪ್ಲೇಸಲ್ಲಿ ನಮ್ಮದೇ ಅಮೌಂಟು ಜಾಸ್ತಿ, ಅಲ್ಲಿ ಕಮ್ಮಿ ಅಂತ ಹೇಳ್ತಾಯಿದ್ರು ಮಾಧು ಅವರು. ಸೊ ಫಸ್ಟು ಚಾಕ್ಲೇಟು. ಅಲ್ಲೆಲ್ಲ ಕ್ಯಾರಿ ಬ್ಯಾಗ್ ನಮ್ಮ ಕಡೆ ಸಿಕ್ತಂಗೆಲ್ಲ ಸಿಗಲ್ಲ, ಈ ಥರ ಬ್ಯಾಗ್ನ ಸಪ್ರೇಟಾಗಿ ತೊಗೊಂಡು ತೊಗೋಬೇಕು ಅವರು. ಮತ್ತು ಅಲ್ಲಿ ಪ್ಲಾಸ್ಟಿಕ್ಕು ಅದೆಲ್ಲ ಅವೈಲೇಬಲ್ ಇರೋದಿಲ್ಲ ಅಂತ ಹೇಳಿ. ಸೊ ನೆಕ್ಸ್ಟು ಒಂದು ಯೂಸ್ಫುಲ್ ಆಗೋಂಥ ಇದೇನೆ, ಯಾಕಂದರೆ ಇವಾಗ ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಬ್ಯಾಕ್ ಪೇಯ್ನ್ ಬರುತ್ತೆ ಅಂತ ಹೇಳಿ ಈ ಒಂದು ಬೆಲ್ಟ್ನ ತೊಗೊಬಂದಿದ್ದಾರೆ ನನಗೆ ಅಂತ ಹೇಳಿ. ಸೊ ಈಟಿಂಗ್ ಬೆಲ್ಟ್ ಅಂತ ಹೇಳಿ, ಅಂದರೆ ಇದು ಸ್ವಲ್ಪ ಅನಸ್ತೇಷಿಯಾ ಇಂಜೆಕ್ಷನ್ ಎಲ್ಲ ಕೊಟ್ಟಿರ್ತಾರಲ್ವ, ಹಂಗಾಗಿ ಸ್ವಲ್ಪ ಸ್ಟ್ರೆಸ್ ಆದಾಗ ಬ್ಯಾಕ್ ಪೇಯ್ನ್ ಬರುತ್ತೆ ಅಂತ ಹೇಳಿ ಈ ಒಂದು ಬೆಲ್ಟ್ನ ಕೂಡ ತಂದಿದ್ದಾರೆ. ನಾನು ಇನ್ನೂ ಓಪನ್ ಮಾಡಿ ನೋಡಲೇ ಇಲ್ಲ ಹೇಗಿದೆ ಅಂತ. ಅಂದರೆ ಇದು ಬ್ಯಾಕ್ ಬರುತ್ತೆ ಅಂತ ಅನಿಸುತ್ತೆ. So back and front adjustment ಇದೆ, ಯಾವ ಇದಕ್ಕೆ ಬೇಕು ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು ನಾವು. ಸೊ ಈ ಒಂದು belt and also massager, massage gun ತಂದಿದ್ದಾರೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೂಲ್ಸ್ಗಳೈತೆ. ಯಾವ ಥರ ಓಪನ್ ಮಾಡೋದು? ಹ್ಞೂ ಆ್ಯಕ್ಚುಲಾಗಿ ನಾನು ಇದು ಮಾಧು ಅವರು ಸ್ಟ್ರೆಸ್ ಆಗಿ ಬಂದಾಗ ತುಂಬ ಸಲ ಲೆಗ್ ಪೇಯ್ನ್ ಅದು ಇದು ಅಂತ ಅಂತಿದ್ದಾಗ, ಬ್ಯಾಕ್ ಪೇಯ್ನು ನೆಕ್ ಪೇಯ್ನ್ ಅಂತ ಇದ್ದಾಗ, ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಪು ಒಂದ್ಸಲ ನೋಡ್ತಾ ಇದ್ವಿ ಇದನ್ನು ಬುಕ್ ಮಾಡಬೇಕು, ನೆಕ್ಸ್ಟ್ ಬರ್ಡೇ ಬಂದಾಗ ಅವ್ರಿಗೆ ಕೊಡಬೇಕು ಅಂತ ಹೇಳಿ. ಬಟ್ ಅವರೇ ತೊಗೊಬಂದ್ಬಿಟ್ಟಿದ್ದಾರೆ ಗೈಸ್. ಮಸಾಜ್ ಗ ಮಸಾಜ್ ಗನ್ ಅಂತ ಫೋರ್ ಇನ್ ಒನ್ ಕಾನ್ಸೆಪ್ಟಲ್ಲಿ ಐತೆ ಇದು. ಅಂದರೆ ಫೋರ್ ಟೈಪಲ್ಲಿ ಯೂಸ್ ಮಾಡ್ಬೋದು. ಸೊ ನೆಕ್ಕು, ಬ್ಯಾಕು, ಲೆಗ್ಗು ಎಲ್ಲ ಥರನೂ ಯೂಸ್ ಮಾಡ್ಬೋದು. ಸೌಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗ ಇಷ್ಟೆಲ್ಲ ಸೌಂಡ್ ಮಾಡ್ತಾಯಿದ್ರು, ಅಲ್ಲಿ ತೊಟ್ಲಲ್ಲೇ ಮಲ್ಗೋನೆ, ಆದ್ರೂ ಒಂಚೂರು ಜಗ್ಗಾಡ್ತಾ ಇಲ್ಲ.
ಸೊ ನೆಕ್ಸ್ಟು ಬಂದು ನೆಕ್ಸ್ಟ್ ಸಮ್ಮರ್ ಬರ್ತಿರೋದ್ರಿಂದ ಅಲ್ಲಿ ಇದು ಒಂಥರ ಓಪನ್ ಆಯ್ತಲ್ಲ, ಲಾಕ್ ಆಗೋಯ್ತಾ? ನಾನು ಹಿಂಗೆಲ್ಲ ಹಿಂಗೆಲ್ಲ ಫೋರ್ಸಾಗಿ ತೆಗಿತಿದ್ದೀನಿ, ಈಸಿಯಾಗಿ ತೆಗಿಬೋದು ಅನ್ಸುತ್ತೆ. ಬಟ್ ಇದು ಓಪನ್ ಆಯ್ತಲ್ಲ, ಅದು ಚೆನ್ನಾಗಿ ಓಪನ್ ಆಯಿತು. ಬೀಸ್ಕೊಳ್ಳೋಕ್ಕೆ ಚೆನ್ನಾಗೈತೆ ಗೈಸ್. ನಮ್ಮ ಕಡೆ ಬೀಸಣಿಗೆ ಅಂತಾರೆ. ಇದೊಂದು ಚೆನ್ನಾಗೈತೆ. ಇದರಲ್ಲಿ ಅದು ಚಿತ್ರ ಕೂಡ ಐತೆ, ಗರ್ಲ್ ಸೈಕಲ್ ಮೇಲೆ ಕೂತಿರೋದು ಅದು ಇದು. Next what next? So ಇದೊಂದು ಕ್ಯಾಪು ನನ್ನ ಮಗನಿಗಂತೆ. ನನಗೆ ಐತೈತೆ ಪಪ್ಪುಗಾಗಕ್ಕಿಂತ ಮುಂಚೆ. <laughs> ಸೊ ಆ್ಯಂಡ್ ಅವರ ಮಗನಿಗೋಸ್ಕರ ಅದೇನೋ ತುಂಬ ಅಲ್ಲಿ ಪ್ಯೂರ್ ಕೋಕೋನಟ್ ಆಯಿಲ್ ಮಸಾಜ್ಗೆ ಅಂತ ತೊಗೊಬಂದಿದ್ದಾರೆ ಪಾಪುಗೆ ಅಂತ ಹೇಳಿ. Then next perfume. So next so ಇದು ಟೂತ್ ಪೇಸ್ಟು, ಚಾರ್ಕೋಲಿಂದ ಮಾಡಿರೋದು. ಏನೋ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತೊಗೊಬಂದಿದ್ದಾರೆ. ಇನ್ನು ಟ್ರೈ ಮಾಡಿಲ್ಲ, ಯೂಸ್ ಕೂಡ ಮಾಡಿಲ್ಲ, ನೋಡಬೇಕು ಹೇಗೆ ಏನು ಅಂತ ಹೇಳಿ. ಚಾರ್ಕೋಲ್ದು ಚೆನ್ನಾಗಿತ್ತು, ಅಲ್ಲಿ ಅವ್ರು ಯೂಸ್ ಮಾಡಿದ್ರಂತೆ, ಚೆನ್ನಾಗಿತ್ತು ಅಂತ ಹೇಳಿ ಟೂತ್ಪೇಸ್ಟ್ ತೊಗೊಬಂದಿದ್ದಾರೆ. ಮತ್ತು ಒಂದು ಸೋಪು ಕೂಡ ತೊಗೊಬಂದವ್ರೆ. ಲೈಕ್ ಅಂದರೆ ನೋಡಲಿ, ಸ್ಮೆಲ್ ಮಾಡಿ ಫ್ಲೇವರ್ ಅಲ್ಲಿದು ಹೆಂಗಿದೆ ಅಂತ ಹೇಳಿ. ನಾವು ಓಪನ್ ಮಾಡಲಿಲ್ಲ, ಕವರ್ ಅನ್ಪ್ಯಾಕಿಂಗ್ ಆಗಿಲ್ಲ. ಒಂದು ಸೋಪು, ಆದರೆ ಸ್ಮೆಲ್ ಚೆನ್ನಾಗೈತೆ. ಯೂಶ್ವಲಿ ನಾವು ಜಾಸ್ತಿ ಪರ್ಫ್ಯೂಮ್ ಯೂಸ್ ಮಾಡೋದಿಲ್ಲ, ರೇರ್ ಅಂದರೆ ಮಾಡ್ತೀವಿ. ಬಟ್ ಇದು ಕೂಡ ನಮ್ಮ ಪಪ್ಪೋರಿಗೆ ಲೈಕ್ ಅಂದರೆ ಏನು ಈ ತರಬೇಕು ಅನ್ನೋದು ಅವ್ರಿಗೂ ಜಾಸ್ತಿ ಇರುತ್ತೆ. ಬಟ್ ಅಲ್ಲಿ ಏನಂದರೆ ಅಲ್ಲಿಂದ ತೊಗೊಬರೋಕ್ಕೆ ಇಬ್ಬರು ಹೋಗಿದ್ರೆ ಸ್ವಲ್ಪ ಲಗೇಜೆಲ್ಲ ಮೇಂಟೈನ್ ಮಾಡ್ಕೊಂಡು ತೊಗೊಬರ್ಬೋದು. ಬಟ್ ಆದರೆ ಒಬ್ಬರು ಹೋಗಿರೋದ್ರಿಂದ ಇದು ನಮ್ಮ ಗಾರ್ಡನಲ್ಲಿ ಇನ್ನು ಸಮ್ಮರ್ ಬರೋದ್ರಿಂದ ಪಾಪುನ ಹಾಕ್ಬಿಟ್ಟು ತೂಗಕ್ಕೆ ಅಂತ ಹೇಳಿ ಜೋಲಿ ಜೋಲಿ ಅಂತಾರೆ ಇದನ್ನ.
ಹ್ಞೂ, ಜೋಕಾಲಿ.
ಹಾಂ ಹ್ಞೂ ಇದನ್ನು ತಗೊಬಂದವ್ರೆ. ಆ್ಯಕ್ಚ ಗ್ರೀನ್ ಇಷ್ಟ ನನಗೆ, ಗ್ರೀನೇ ತಗೊಬಂದವ್ರೆ.
ಚೆನ್ನಾಗೈತೆ ಒಂಥರ ಇದನ್ನು. ಇದೇನು ಇಲ್ಲೇ ಸಿಕ್ತಿತ್ತು, ಬಟ್ ಮೆಮೊರಿಬಲ್ ಆಗಿ ಇರಲಿ ಅಂತ ಹೇಳಿ ಅಲ್ಲಿಂದ ತಗೊಬಂದವ್ರೆ. ಇನ್ನು ನೆಕ್ಸ್ಟ್ ನನಗೆ ಏನು ಬೇಕೋ ಅದನ್ನು ತಂದಿದ್ದಾರೆ ಗೈಸ್. ಸೊ ತುಂಬ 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 ಹ್ಯಾಪಿ ನಾನು. ಸೊ ಫಸ್ಟ್ಲಿ ಈ ಒಂದು ಬ್ಯಾಗು ತುಂಬ ಇಷ್ಟ ಆಯಿತು ನನಗೆ ಈ ಬ್ಯಾಗು ಕೂಡ. ವಾವ್, ಇದು ನೋಡಲೇ ಇಲ್ಲ ನಾನು, ಕೀ ಬಂಚ್ ಐತೆ ಈ ಒಂದು ಬ್ಯಾಗು. ಆ್ಯಕ್ಚುಲಾಗೆ ಆನ್ ಇದು ನಿಜ ಹೇಳ್ಬೇಕಂದ್ರೆ ಮಾಧು ಅವ್ರಿಗೆ ಇದು ಲೇಡೀಸ್ಗೆ ಅಂತ ಗೊತ್ತಿಲ್ಲ ಅಂತೆ, ಮುಂದೆ ಪಪ್ಪುಗೆ ಇಲ್ಲ ಅಪ್ಪುಗೆ ಯೂಸ್ ಆಗಲಿ ಅಂತ ತಂದೆ ಅಂತ ನನ್ನ ಹತ್ರ ಹೇಳಿದ್ರು. ಅವಾಗ ಹೇಳ್ದೆ, ಮಾಧು ಇದನ್ನು ಬಾಯ್ಸ್ ಯೂಸ್ ಮಾಡಲ್ಲ, ಗರ್ಲ್ಸ್ ಯೂಸ್ ಮಾಡೋದು ಅಂತ. ಬಟ್ ಅವ್ರಿಗೆ ಪಾಪ ಅಷ್ಟು ಗೊತ್ತಿಲ್ಲ, ಹಾಗಾಗಿ ಹೇಳಿದ್ರು ಅವರು, ಹೌದಾ ನಂಗೆ ಗೊತ್ತಿಲ್ಲ, ನಾನು ನಿಂಗೆ ಅಂತ ತಗೊಂಡಿಲ್ಲ ಕಣಪ್ಪ, ಪಾಪುಗೆ ಅಂತ ಅನ್ಕೊಂಡೆ ಅಂತ. ಟನ್. ಈ ಒಂದು ಬ್ಯಾಗ್ಗೆ ಹಾಕ್ಬೋದು ಅದನ್ನು. ಸೊ ಇದು ಓಕೆ. ಆದ್ಮೇಲೆ ನೆಕ್ಸ್ಟು ನನ್ನ ಒಂದು ಫೇವ್ರೆಟ್ ಬ್ಯಾಗ್ ಅಂತಲೇ ಹೇಳ್ಬೋದು. ಎರಡು ಬ್ಯಾಗ್ ಇದೆ. ಫಸ್ಟು ಒಂದು ಬ್ಯಾಗ್ನ ತೋರಿಸ್ಬಿಡ್ತೀನಿ. ಸೊ ಗೈಸ್, ಇದು ಒಂದು ಬ್ಯಾಗು. ನೆಕ್ಸ್ಟ್ ಒಂದು ಇದು ಅಷ್ಟೇ ಸ್ಪೇಷಿಯಸ್ ಆಗಿ ಚೆನ್ನಾಗೈತೆ, ಒಳಗಡೆ ಎಲ್ಲ ನೋಡ್ಬೋದು. ಅಂದರೆ ಬ್ರ್ಯಾಂಡು ಗೊತ್ತಿರೋರಿಗಾದರೆ ಗೊತ್ತಿರುತ್ತೆ, ಕೋಚ್ ಇದ್ರದ್ದು ಇದು ಕಂಪ್ನಿದು ಇದು. ಸೊ ಅಂದರೆ ನನಗೆ ತೀರಾ ತುಂಬ ಹೆವಿ ಹೆವಿ ಬ್ಯಾಗು ಇಷ್ಟ ಆಗಲ್ಲ, ಅಂದರೆ ಈ ಥರ ಯೂಶಲಿ ಹ್ಯಾಂಡ್ ಇಷ್ಟ ಆಗುತ್ತೆ. ಮತ್ತು ಇದು ಕೂಡ ಇದೆ ಎಕ್ಸ್ಟ್ರಾ ಬೇಕಂತ ಅಂದರೆ. ತುಂಬ ಏನು ಸ್ಪೇಷಿಯಸ್ ಆಗಿಲ್ಲ, ಓಕೆ ನನಗೆ ಸಾಕು. ಸೊ ನೆಕ್ಸ್ಟ್ ಬಂದು ಸೊ ಈ ಒಂದು my favourite bag, Michael Kors bag. So ಇದು ಕೂಡ ಟೂ ಇನ್ ಒನ್ ಯೂಸ್ ಮಾಡ್ಬೋದು ನಾನು. ಟ್ಯಾಗ್ ತೆಗೆದ್ಬಿಡೋಣ. ಇದ್ರೊಳಗಡೆನೆ ಏನೋ ಐತೆ ಅಂತ ಫೀಲ್ ಅನ್ನಿಸ್ತು ನನಗೆ.
ಓ, ಅವರು ಇದ್ರ ಬ್ಯಾಗು, ಹಾಂ ಇದ್ರ ಬ್ಯಾಗು ಅದಕ್ಕೆ ಎರಡೂ ಒಂದೇ ಇದರಲ್ಲೇ ಹಾಕೊಂಡವ್ರೆ, ಇದ್ರದ್ನ ಇದ್ರೊಳಗಡೆನೆ ಹಾಕೊಂಡವ್ರೆ. ಸೊ ಟ್ಯಾಗ್ ಕೂಡ ಇಲ್ಲೇ ಐತೆ. ಆ್ಯಂಡ್ ಇದು ಎಕ್ಸ್ಟ್ರಾ ಆ್ಯಡ್ ಆನ್ ಮಾಡ್ಬೋದು ನಾವು ಬೇಕಂತ ಅಂದರೆ. ಸೊ ಇದು ತುಂಬ ಏನೂ ಇಲ್ಲ, ಪಾರ್ಟಿಷನ್ಸ್ ಇಲ್ಲ, ಒಂದೇ ಇರೋದು. ಬಟ್ ತುಂಬ ಚೆನ್ನಾಗೈತೆ, ತುಂಬ ಸ್ಪೇಸಿಯಸ್ ಆಗು ಏನಿಲ್ಲ, ಓಕೆ ಸಾಕು ನನಗೆ. ಸೊ ಅಲ್ಲಿ ಕಾಸ್ಟದೆಲ್ಲ ಹೇಗೆ ಏನು ಕನ್ವರ್ಟ್ ಮಾಡೋದು ನಮ್ಮ ಇಂಡಿಯಾಗೆ ಅಂತ ನನಗಂತೂ ಗೊತ್ತಿಲ್ಲ, ಮಾಧು ಅವ್ರಿಗೆ ಗೊತ್ತಿರುತ್ತೆ ಅದೆಲ್ಲ. ಸೊ ಇದನ್ನು ಬೇಕಂದರೆ ಅಟ್ಯಾಚ್ ಮಾಡಿ ಈ ಥರ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಫಸ್ಟು ಟೈಮು ನಮ್ಮ ಮಾಧು ಅವರು ನಾನು ಇಷ್ಟಪಡ್ತೀನಾ ಇಲ್ವಾ ಒಟ್ನಲ್ಲಿ ಗೊತ್ತಿಲ್ಲ, ಧೈರ್ಯ ಮಾಡಿ ಸೆಲೆಕ್ಟ್ ಮಾಡ್ಕೊ ತೊಗೊಬಂದವ್ರೆ. ಯಾಕಂದರೆ ಯೂಶಲಿ ಅಂದರೆ ನಾವು ಆಲ್ಮೋಸ್ಟ್ ಜೊತೆಲೇ ಹೋಗೋದು ಯಾವ ಟ್ರಿಪ್ಪಿಗೆ ಹೋದ್ರೂ. ಫಾರ್ the first time ಒಂದು ಟ್ರಿಪ್ ಅಂತ ಮಾಧು ಔಟ್ ಆಫ್ ಕಂಟ್ರಿಗೆ ಹೋಗಿದ್ದಾರೆ ಅಂತ ಅಂದರೆ ಇದೇ ಟ್ರಿಪ್ಪು. ಅಂದರೆ ನಮ್ಮದು ಬಿಸ್ನೆಸ್ ಇರೋದ್ರಿಂದ ಕಂಪ್ನಿದು ಮೀಟಿಂಗ್ಸು ಅದು ಇದು ಇದ್ದಾಗ ಒನ್ ಡೇ ಟೂ ಡೇಸ್ ಹೋಗ್ತಾ ಇರ್ತಾರೆ. But five days six days ಅಂತ ಲಾಂಗು ಇದೇ ಫಸ್ಟು ಟೈಮ್ ಹೋಗಿರೋದು. ಸೊ ಇದಿಷ್ಟು ಅವರು ನನಗೆ ತಂದಿರ ಅಂತ, ನನಗೆ ಮಕ್ಳಿಗೆ ತಂದಿರ ಅಂತ ಗಿಫ್ಟ್ ಅಂತಲೇ ಹೇಳ್ಬೋದು ಗೈಸ್. ಸೊ ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ನೋಡೋಣ. ನನಗೆ ಯಾವ್ದು ಇಷ್ಟ, ನನಗೆ ತುಂಬ ಯಾವ್ದು ಇಷ್ಟ ಆಯಿತು ಇದರಲ್ಲಿ ಅನ್ನೋದು ಕೂಡ ಕಮೆಂಟ್ ಮಾಡಿ. ಹಲೋ ಮಹಾದೇವ್ ಅವರೇ, ಹೇಗಿತ್ತು ನಿಮ್ಮ ಒಂದು ಟ್ರಿಪ್ಪು?
ಸೂಪರ್.
ಸೂಪರ್. ಎಲ್ಲಿಗೆ ಹೋಗಿದ್ದಿದ್ದು?
Vietnam.
For the first time ನನಗೋಸ್ಕರ ತಗೊಬಂದಿರೋದು ಏನೇನೋ, ಮೀನ್ಸ್ ಜೊತೆಲಿ ತರೋದಕ್ಕೂ ಒಬ್ಬರೇ ಹೋಗಿ ತರೋದಕ್ಕೂ ಡಿಫ್ರೆಂಟ್.
ಹೌದು.
ಹಾಂ.
ಹೌದು.
ನಾನು ಇಷ್ಟಪಡ್ತೀನಿ ಅಂತ ಅಂದ್ಕೊಂಡಿದ್ದ ಅಂದ್ಕೊಂಡಿದ್ದೆ ಅಂದ್ಕೊಳ್ಳಿಲ್ವಾ?
ಹ್ಞೂ. ತಂದೆ.
ತಂದೆ ಇಷ್ಟಪಡ್ತೀಯ ಅಂತ ಗೊತ್ತಿತ್ತು.
ಬಟ್ಟೆ ಸೆಲೆಕ್ಷನಲ್ಲೇ ಗೊತ್ತಾಗೋಯ್ತು ಇಷ್ಟೊಂದು ಟೇಸ್ಟ್ ಅದೇ ನನ್ನ ಗಂಡಂಗೆ ಅಂತ. ಫಸ್ಟ್ ಟೈಮ್ ತಾನೇ ಮದುವೆ ಆದಮೇಲೆ ಹೋಗಿ ಬಟ್ಟೆ ತಗೊಬಂದಿರೋದು.
ಹೌದು.
ಅದು ಆಲ್ರೆಡಿ ಹೇಳಿದ್ದೀನಿ ನಾನು. ಬ್ಯುಸಿ ಪರ್ಸನ್ನು, ಯಾವಾಗಲೂ ತತ್ತಿರಲಿಲ್ಲ. ನಮ್ಮ ಮನೇಲಿ ನನ್ನ ನನ್ನಿಂದ ಎಲ್ಲರೂ ಚಿಕನ್ ತಿನ್ನತ್ತಾರ. ಹಾಂ, ಹೆಸರು ನಂದು, ತಿನ್ನೋದೆಲ್ಲ ನೀವು.
ಹ್ಞೂ,
ಬಾಣಂತಿ ಅಂತ ಯಾವಾಗಲೂ ಮಾಡ್ತಾನೇ ಇರ್ತಾರೆ ನಾನ್ ವೆಜ್. ಹೆಂಗೈತೆ?
ರೈಟ್.
ಇಲ್ಲೆಲ್ಲ ಬಟ್ಟೆಗಳೆಲ್ಲ ವಾಶ್ ಮಾಡಿಟ್ಟವ್ರೆ. ಮೇಲ್ಗಡೆ ತಗೊಂಡೋಗ್ಲಿಲ್ಲ ಗೈಸ್, ಇಲ್ಲೇ ವಾಶ್ ಮಾಡವ್ರೆ.
ಒಳಗೆ ಏನೈತೆ ಡ್ರೈಯರ್ ಎತ್ತಾಕಿ ಹಾಕಿ.
ಚಾನ್, ಯಾಕೆ ನಮ್ಮ ಟೀ ಫೈನ ಮುರಿದಾಕಿದ್ದು ನೀನು?
ಹೌದು, ನನಗೆ ಇಷ್ಟ ಇತ್ತಲ್ಲ, ನಿಮ್ಮ ಮನೇಲಿ ಇದ್ದಿದ್ದು ಇಷ್ಟ ಇರ್ಲಿಲ್ವಲ್ಲ,
ಹಾಂ, ಏನು? ಹಾಂ, ಹಂಗ
ಈಗ ಎಲ್ಲಿ ಹೋದಿದ
ಅದಕ್ಕೆ ಅದಕ್ಕೆ
ಅವ್ರ ತವ್ರ ಮನೆಗೆ ತಗೋಯ್ತಾನಂತೆ.
ಕಲ್ಲು ಹಾಕ್ತಾರೇನೋ.
ನಮ್ಮ ಜ್ಯೋತಿ ಅವರು ನಮ್ಮ ಸ್ಟುಡಿಯೋನ ಕ್ಲೀನ್ ಮಾಡ್ತವ್ರೆ, ನಮ್ಮ ಶಿವವ ವಾಚ್ ಮಾಡ್ತವ್ರೆ. ಒಂದು ಒಂದಿತಾ ಪ್ಯಾನಿ.
ಪ್ಯಾನಿ ಏನಾಯ್ತು?
ಮಿಲ್ಟ್ರಿ ಹೋದಳಂತವಳು.
ಎಲ್ಲಿ
ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ, ನಡೀತಿದೆ.
ಪ್ಯಾನಿ? ಪ್ಯಾನಿ ಪ್ಯಾನಿ
ಇವಾಗ ಅದು ರಿಟರ್ನ್ ಮಾಡೋಕ್ಕಾಗಲ್ವಾ ಚಾನು? ಮತ್ತೆ ಹಾಕ್ಸಕ್ಕಾಗಲ್ವಾ?
ನಮ್ದು ಅಲ್ಲ ತಪ್ಪು ಇದು ಅಂತಾರೆ.
ಹಂಗಂತ್ಯಾ?
ಹ್ಮ್.